Kottiyoor ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಸದ್ದು ಮಾಡುತ್ತಿರುವಂತಹ ದೇವಾಲಯ. ಈ ದೇವಾಲಯದ ಇತಿಹಾಸ ನಿಮಗೆ ತಿಳಿದಿದೆಯಾ? ದಕ್ಷ ಪ್ರಜಾಪತಿಗಳ ಹಲವಾರು ಮಕ್ಕಳಲ್ಲಿ ಒಬ್ಬರಾದ ದಾಕ್ಷಾಯಣಿ ದೇವಿಯು ತನ್ನ ಕಠಿಣ ತಪಸ್ಸಿನಿಂದ ಆ ಪರಮಾತ್ಮ ಶಿವನನ್ನೇ ತನ್ನ ಪತಿಯನ್ನಾಗಿ ಪಡೆದುಕೊಳ್ತಾರೆ. ಆದರೆ ತನ್ನ ಮಗಳನ್ನ ಪರಮಾತ್ಮ ಶಿವನಿಗೆ ಮದುವೆ ಮಾಡಿಕೊಡಲು ದಕ್ಷ ಪ್ರಜಾಪತಿಗೆ ಇಷ್ಟವಿಲ್ಲದೇ ಇದ್ದರೂ ಕೂಡ ತನ್ನ ಮಗಳನ್ನ ವಿವಾಹ ಮಾಡಿಕೊಡ್ತಾರೆ. ತಾಯಿ ದಾಕ್ಷಾಯಣಿ ದೇವಿಯು ಕೈಲಾಸದಲ್ಲಿ ಪರಮಾತ್ಮನ ಜೊತೆ ಇರುವಾಗ ಒಂದು ದಿನ ದಕ್ಷ ಪ್ರಜಾಪತಿಯ ಪ್ರಾಚೀನ ಬರಹಿಯಲ್ಲಿ ನಿರೀಶ್ವರ ಯಾಗ ನಡೀತಾ ಇರ್ತದೆ. ತಾಯಿ ದಾಕ್ಷಾಯಣಿ ದೇವಿಯ ತವರು ಮನೆಯಾಗಿರೋದ್ರಿಂದ ಈ ಯಾಗಕ್ಕೆ ಹೋಗಬೇಕು ಅನ್ನುವಂತ ಮನಸ್ಸು ಮಾಡ್ತಾರೆ. ಆ ಸಂದರ್ಭದಲ್ಲಿ ಶಿವದೇವರು ಹೋಗಬೇಡ ಎಂದು ತಡೆದರೂ ಕೂಡ ಹಠ ಮಾಡಿಕೊಂಡು ಹೋಗಿಯೇ ಹೋಗ್ತೇನೆ ಎಂದು ಅಲ್ಲಿಂದ ಹೊರಡ್ತಾರೆ. ತಾಯಿ ತವರು ಮನೆಗೆ ಬಂದಾಗ ಇಲ್ಲಿ ನಡೆಯುವಂಥದ್ದು ನಿರೀಶ್ವರ ಯಾಗ, ಇಲ್ಲಿ ನನ್ನ ಗಂಡನಿಗೆ ಯಾವುದೇ ಮರ್ಯಾದೆಯನ್ನೂ ಇಟ್ಟಿಲ್ಲ ಎಂದು ಗೊತ್ತಾಗಿ ಇನ್ನು ನಾನು ನನ್ನ ಗಂಡನ ಮಾತೂ ಕೇಳದೆ ಹಠ ಮಾಡಿಕೊಂಡು ಬಂದಿರುವೆ, ನನಗೆ ಹಿಂತಿರುಗಿ ಹೋಗುವಂತೂ ಇಲ್ಲ, ಇಲ್ಲಿ ಇದ್ದು ನನಗೆ ಯಾವುದೇ ಬೆಲೆಯೂ ಇಲ್ಲ ಎಂದು ಗೊತ್ತಾದಾಗ ಇನ್ನು ನನ್ನ ಪ್ರಾಣತ್ಯಾಗ ಒಂದೇ ನನಗೆ ದಾರಿ ಎಂದು ತನ್ನ ಯೋಗಾಗ್ನಿಯಿಂದ ತನ್ನನ್ನು ತಾನೇ ಆತ್ಮಾಹುತಿ ಮಾಡಿಕೊಳ್ತಾರೆ. ಈ ವಿಷಯ ಕೈಲಾಸದಲ್ಲಿರುವಂತಹ ಪರಮಾತ್ಮ ಶಿವನಿಗೆ ಗೊತ್ತಾದಾಗ ತನ್ನ ಕೋಪದಿಂದ ತನ್ನ ಜಡೆಯನ್ನು ನೆಲಕ್ಕೆ ಅಪ್ಪಳಿಸ್ತಾರೆ. ಆ ಅಪ್ಪಳಿಸಿದಾಗ ಹುಟ್ಟಿದವನೇ ವೀರಭದ್ರ. ಈ ವೀರಭದ್ರನು ದೇವರ ಅಪ್ಪಣೆಯನ್ನು ಪಡೆದುಕೊಂಡು ನಡೆಯುತ್ತಿದ್ದಂತಹ ನಿರೀಶ್ವರ ಯಾಗದ ಕಡೆಗೆ ಬಂದು ದಕ್ಷನ ಶಿರವನ್ನು ಕಡಿತಾನೆ. ಈ ನಿರೀಶ್ವರ ಯಾಗಶಾಲೆಯೇ ಇವತ್ತು ನಾವು ಕರೆಯುವಂಥ ಅಕ್ಕರೆ ಕೊಟ್ಟಿಯೂರು. ಈ ಇಪ್ಪತ್ತೆಂಟು ದಿನಗಳು ನಡೆಯುವಂತಹ ದೇವರ ಸೇವೆ ಏನಿದೆ ಅದುವೇ ಇಪ್ಪತ್ತೆಂಟು ದಿನಗಳ ಕಾಲ ನಡೆದಂತಹ ಯಾಗದ ದಿನಗಳು ಎಂದು ಹೇಳಲ್ಪಡುತ್ತದೆ.